ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಾರವೂ ಕೂಡ ಡ್ರೋನ್ ಪ್ರತಾಪ್ ನಾಮಿನೇಟ್ ಆಗಿದ್ದಾರೆ. ಒಂದು ಬೇಸರದ ಸಂಗತಿ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಡ್ರೋನ್ ಪ್ರತಾಪ್ನ ಉಳಿಸಲೇಬೇಕಾಗುತ್ತೆ. ಅದಕ್ಕೋಸ್ಕರ ಈ ವಾರ ಮತ್ತೊಮ್ಮೆ ನಾಮಿನೇಟ್ ಆಗಿರುವಂತಹ ಕಾರಣ ವೋಟ್ಸ್ಗಳ ಅವಶ್ಯಕತೆ ತುಂಬಾನೇ ಇದೆ. ನಿನ್ನೆ ತಾನೇ ಸೇಫರ್ ಝೋನ್ಗೆ ಬಂದಿದ್ರು, ಸೇಫ್ ಆಗಿದ್ರು. ಆದ್ರೆ ಇವತ್ತು ಮತ್ತೊಮ್ಮೆ ನಾಮಿನೇಟ್. ಪ್ರತಿಯೊಬ್ಬರು ಕೂಡ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ಆದ್ರೆ ಸೇವ್ ಆಗ್ಲೇಬೇಕನ್ನುವಂತ ಹಠ ಛಲ ಡ್ರೋನ್ ಪ್ರತಾಪ್ಗೆ ಇದೆ. ಬಿಗ್ ಬಾಸ್ ಮನೇಲಿ ಉಳಿಬೇಕು, ನಾನು ಫಿನಾಲೆಗೆ ಹೋಗ್ಬೇಕು ಎನ್ನುವಂತ ಹಠ ಛಲ ಡ್ರೋನ್ ಪ್ರತಾಪ್ಗೆ ಬಂದಿದೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ಸ್ಗಳ ಅವಶ್ಯಕತೆ ಈ ವಾರವೂ ಕೂಡ ಇದೆ. ನಿನ್ನೆ ಸುದೀಪ್ ಸರ್ ಬರಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದ್ರೆ ಕ್ರಿಕೆಟ್ ಮ್ಯಾಚ್ ಇತ್ತು. ಈ ವಾರ ಖಂಡಿತವಾಗಿಯೂ ಕೂಡ ಸುದೀಪ್ ಸರ್ ಬರ್ತಾರೆ, ಡ್ರೋನ್ ಪ್ರತಾಪ್ನ ಉಳಿಸೇ ಉಳಿಸ್ತಾರೆ ಎನ್ನುವಂತ ನಂಬಿಕೆ ಎಲ್ಲರಿಗೂ ಕೂಡ ಇದೆ. ಇವತ್ತಿನ ಎಪಿಸೋಡ್ ತುಂಬಾನೇ ಚೆನ್ನಾಗಿರುತ್ತೆ, ಯಾರು ಕೂಡ ಮಿಸ್ ಮಾಡಬೇಡಿ. ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಬಹುದು ಅಂದ್ರೆ ಇವತ್ತು ಡಿಫ್ರೆಂಟ್ ಟೈಪ್ ಆಫ್ ನಾಮಿನೇಷನ್ ಇವತ್ತಿರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಎಲ್ಲರೂ ಕೂಡ ಇವತ್ತು ರಾತ್ರಿ ಟಿವಿಲಿ ನೋಡಿ. ನಂತರದಲ್ಲಿ ಡ್ರೋನ್ ಪ್ರತಾಪ್ಗೆ ಯಾವ ರೀತಿ ಒಂದು ನಾಮಿನೇಷನ್ ಅನ್ನ ಮಾಡ್ತಿದ್ದಾರೆ ಅಂದ್ರೆ, ಒಂದು ಟಿ ಶರ್ಟ್ ಮೇಲೆ ಎಕ್ಸ್ ಮಾರ್ಕ್ ಹಾಕಬೇಕು. ಸೊ ಆ ರೀತಿ ತುಂಬಾ ಜನ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡಿದ್ದಾರೆ. ಆದ್ರೆ ಡ್ರೋನ್ ಪ್ರತಾಪ್ ಅವರು ವೈಯಕ್ತಿಕವಾಗಿ ಯಾರಿಗೂ ಕೂಡ ಟಾರ್ಗೆಟ್ ಮಾಡ್ತಿಲ್ಲ. ಆರಾಮಾಗಿ ಅವರ ಒಂದು ಕೂಲ್ ಆಗಿ ಒಂದು ಆಟ ಇದೆಯಲ್ಲ, ತುಂಬಾ ಜನರಿಗೆ ಇಷ್ಟವಾಗ್ತಿದೆ, ಇಂಪ್ರೆಸಿವ್ ಆಗಿ ಆಡ್ತಾ ಇದ್ದಾರೆ. ಜೊತೆಗೆ ಇವರು ಯಾರ ಮೇಲೂ ಕೂಡ ಬೇಕು ಬೇಕು ಅಂತ ಆರೋಪವನ್ನ ಮಾಡೋದು ಎಲ್ಲವನ್ನೂ ಕೂಡ ಯಾವುದೇ ರೀತಿಯಲ್ಲಿ ಮಾಡುತ್ತಿಲ್ಲ. ನಿನ್ನೆ ಕೂಡ ಡ್ರೋನ್ ಪ್ರತಾಪ್ನ ಸಾಕಷ್ಟು ಜನ ಟಾರ್ಗೆಟ್ ಮಾಡಿದ್ರು, ಇವತ್ತು ಕೂಡ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡಿದ್ದಾರೆ. ನೆಗೆಟಿವ್ ಅನ್ನುವಂತ ಪದವನ್ನ ಉಪಯೋಗಿಸ್ತಾರೆ ಡ್ರೋನ್ ಪ್ರತಾಪ್ ಅವರಿಗೆ. ಸೊ ಹೀಗಾಗಿ ಒಂದು ರೀತಿಯಲ್ಲಿ ಅವರಿಗೆ ಬೇಸರ ತುಂಬಾನೇ ಇದೆ. ವರ್ತೂರಾಗಿರ್ಬೋದು, ತುಕಾಲಿ ಅವರ ಮೇಲೆ ಇನ್ನಷ್ಟು ಜಾಸ್ತಿ ಬೇಸರ ಆಗಿದೆ.